Hi friends, welcome to Diya YouTube channel. ನಾನಿವತ್ತು ನಿಮಗೆ ಚಿಲ್ಲಿ ಚಿಕನ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಈಸಿ ಮೆಥಡು, ಇದಕ್ಕೆ ಜಾಸ್ತಿ ಐಟಮ್ಮೇ ಬೇಡ. ಮನೇಲಿ ಎಷ್ಟಿದೆಯೋ ಅಷ್ಟೇ ಐಟಮಲ್ಲಿ ಮಾಡೋಣ ಬನ್ನಿ. ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಮುಕ್ಕಾಲು ಕೆ ಜಿ ಚಿಕನ್ನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ.
ಹಾಕ್ಕೋಬೇಕು. ಸ್ವಲ್ಪ ಗರಂ ಮಸಾಲ, ಈರುಳ್ಳಿನ ಈ ಥರ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪುದೀನ ಹಾಕ್ಕೊಳ್ಳೋಣ. ಸ್ವಲ್ಪ ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ನಾಟಿ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಮೂರು ಇಟ್ಕೊಂಡಿದ್ದೀನಿ ಕಟ್ ಮಾಡಿ, ಅದನ್ನು ಮಿಕ್ಸ್ ಮಾಡ್ಕೊಬಿಡೋಣ. ಖಾರದ ಪುಡಿ ಇಲ್ಲಿ ಒಂದು ಮುಕ್ಕಾಲು ಚಮಚ ಹಾಕ್ಕೊಂಡಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಧನಿಯಾ ಪೌಡ್ರು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಳ್ಳೋಣ.
ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಕಸೂರಿ ಮೇಥಿ ಇಟ್ಕೊಂಡಿದ್ದೀನಿ, ಕಸೂರಿ ಮೇಥಿ ಹಾಕ್ಕೊಳ್ಳೋಣ. ಕಸೂರಿ ಮೇಥಿ ಇಲ್ಲ ಅಂತಂದರೆ ನಿಮ್ಮ ಹತ್ರ ಮೆಂತ್ಯ ಸೊಪ್ಪಿದ್ದರೆ ಮೆಂತ್ಯ ಸೊಪ್ಪು ಕೂಡ ಹಾಕ್ಕೋಬೋದು. ನಾನು ಕಸೂರಿ ಮೇಥಿ ಇತ್ತು ಅಂತ ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಚೆನ್ನಾಗಿ ಕಲಿಸ್ಕೊಂಬಿಡೋಣ ಬನ್ನಿ. ಇದನ್ನು ಚೆನ್ನಾಗಿ ಕಲಸಿಟ್ಕೊಂಡಿದ್ದೀನಿ. ಇದೊಂದೊಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ನೆನಿಲಿ. ಇದಕ್ಕೆ ನೀರು ಗೀರು ಏನು ಹಾಕಬಾರ್ದು, ಮೊಸರು ಕೂಡ ಹಾಕಬಾರ್ದು, ಅಷ್ಟು ಟೇಸ್ಟ್ ಬರಲ್ಲ. ಮೊಸರು ಮೊಸರು ಟೇಸ್ಟ್ ಬರುತ್ತೆ. ಇವಾಗ ಇದನ್ನ ಹಿಂಗೆ ನೆನೆಸಿಟ್ಬಿಡೋಣ ಒಂದು ಟ್ವೆಂಟಿ ಮಿನಿಟ್ಸು. ನೆಂದಮೇಲೆ ಒಂದು ವಿಜಿಲ್ ಹಾಕ್ಕೊಬಿಡೋಣ ಕುಕ್ಕರ್ಗೆ. ನೋಡಿ, ಚೆನ್ನಾಗಿ ನೆಂದಿದೆ ಇದು, ಒಂದು ಇಪ್ಪತ್ತು ನಿಮಿಷ ನೆನೆಸಿದ್ದು. ಬನ್ನಿ, ಇದು ಇವಾಗ ಕುಕ್ಕರ್ಗೆ ಹಾಕ್ಕೊಂಬಿಡೋಣ. ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಿದೆ, ಬನ್ನಿ ಇದೆಲ್ಲ ಹಾಕ್ಕೊಂಬಿಡೋಣ. ಸ್ವಲ್ಪ ಇದು ಕೈ ಆಡ್ಸೋಣ, ಇದು ತವ ಇದು ಹಾಕಿ ಸ್ವಲ್ಪ ಬೇಯಬೇಕಿದು. ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ನಾನು ನೀರು ಒಂಚೂರು ಹಾಕಿರಲಿಲ್ಲ, ಚಿಕನ್ ನೀರು ಬಿಟ್ಕೊಂಡಿದ್ದೆ ನೋಡಿ. ಸಾಕು, ಇವಾಗ ವಿಜಿಲ್ ಹಾಕ್ಕೊಂಬಿಡೋಣ ಬನ್ನಿ. ಒಂದು ವಿಜಿಲ್ ಬಂದರೆ ಸಾಕು ಇದು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಒಂದು ವಿಜಿಲ್ ಆಗಿದೆ. ಇದನ್ನು ನಾವಿವಾಗ ಬೇರೆ ಇದು ಬಾಣಲಿಗೆ ನಾವು ಶಿಫ್ಟ್ ಮಾಡ್ಕೊಂಬಿಡೋಣ ಬನ್ನಿ. ನೋಡಿ, ನಾನೊಂದು ಬಾಣಲಿ ಇಟ್ಕೊಂಡು ಬಾಂಗ್ಲಿ ಬಾಣಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಹಂಗೂ ನೋಡಿ ಚಿಕನಲ್ಲಿ ನೀರು ಇಷ್ಟು ಬಂದಿದೆ. ಇದು ಸ್ವಲ್ಪ ಅಲ್ಲೇ ಬೆಂದ್ಬಿಟ್ಟಿದೆ. ಇವಾಗ ಸ್ವಲ್ಪ ಇದು ಗಟ್ಟಿಗಾಗಲಿ ಇದು.
ಹಸಿ ವಾಸನೆ ಇದೆಲ್ಲ ಹೋಗ್ಬಿಡಬೇಕು, ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ನೀರು ಅಷ್ಟೇ ಗಟ್ಟಿಗೆ ಹಾಕಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿಬಿಡಲಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇವಾಗ ಇದೆಲ್ಲ ಫಿನಿಶ್ ಆಯಿತು. ನೋಡಿ ಸ್ಮೆಲ್ಲು ಮನೆ ಫುಲ್ಲು ಇದೇ ಸ್ಮೆಲ್ ಬರ್ತಾಯಿದೆ, ಅಷ್ಟು ಸಖತ್ತಾಗಿದೆ. ಇದು ಅನ್ನ ಜೊತೆ ಮುದ್ದೆ ಜೊತೆ ಸೈಡ್ ಇಟ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಈಸಿ. ನಾನೇನು ಎಕ್ಸ್ಟ್ರಾ ಏನೂ ಹಾಕಿಲ್ಲ, ಇರೋದನ್ನೇ ಹಾಕಿರೋದಷ್ಟೇ. ತುಂಬ ಚೆನ್ನಾಗಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you.